ಗೋಕರ್ಣದ ಪೊಲೀಸ್ ಠಾಣಾ ವ್ಯಾಪ್ತಿಯ ಪ್ಯಾಸೆಂಜರ್ ಆಟೋ ರಿಕ್ಷಾ ಚಾಲಕ ಮತ್ತು ಮಾಲಕರ ಸಭೆ ಠಾಣಾ ಆವಾರದಲ್ಲಿ ಶನಿವಾರ ಸಂಜೆ ನಡೆಯಿತು. ಸಭೆಯಲ್ಲಿ ಪಿಐ ವಸಂತಾಚಾರ್ ಮಾತನಾಡಿ, ಆಟೋ ಚಾಲಕರಿಗೆ ಪ್ರವಾಸಿ ಪ್ರಯಾಣಿಕರಿಗೆ ಹೆಚ್ಚಿನ ಬಾಡಿಗೆಯನ್ನ ತೆಗೆದುಕೊಳ್ಳದಂತೆ ಸೂಚಿಸಿದರು. ಹೋಟೆಲ್, ರೆಸ್ಟೋರೆಂಟ್ ಮಾಲಕರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ರೂಂಗಳನ್ನು ಕೊಡಿಸುವ ನೆಪದಲ್ಲಿ ಪ್ರವಾಸಿಗರಿಂದ ಹೆಚ್ಚಿನ ಹಣವನ್ನ ವಸೂಲಿ ಮಾಡುತ್ತಿರುವ ಬಗ್ಗೆ ದೂರುಗಳು ಬಂದಲ್ಲಿ ಕಾನೂನು ಕ್ರಮ ಜರುಗಿಸುವ ಬಗ್ಗೆ ಸೂಕ್ತ ಎಚ್ಚರಿಕೆ ನೀಡಿ ಆಟೋ ಸ್ಟ್ಯಾಂಡ್ಗಳಲ್ಲಿ ದರಪಟ್ಟಿಯನ್ನ ಹಾಕುವಂತೆ ತಿಳಿಸಿದರು. ಅಪರಿಚಿತರು, ಸಂಶಯಾಸ್ಪದ ಜನರು ಕಂಡಲ್ಲಿ ಠಾಣೆಗೆ ಮಾಹಿತಿ ನೀಡುವಂತೆ ಮತ್ತು ಸಂಚಾರ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸುವಂತೆ ತಿಳಿಸಿ, ವಾರಾಂತ್ಯದ ರಜೆ, ಸಂಚಾರ ದಟ್ಟಣೆ ಇರುವ ವೇಳೆ ಎಲ್ಲಿಯೂ ಸಂಚಾರ ನಿಯಮ ಮೀರದೆ ಸರಿಯಾದ ಸ್ಥಳದಲ್ಲಿ ನಿಲುಗಡೆ ಮತ್ತು ಏಕಮುಖ ಸಂಚಾರ ವ್ಯವಸ್ಥೆಯಲ್ಲಿಯೇ ವಾಹನ ಸಂಚರಿಸುವಂತೆ ತಿಳಿಸಿದರು. ಪಿಎಸ್ಐ ರವೀಂದ್ರ ಬಿರಾದಾರ್, ತನಿಖಾ ವಿಭಾಗದ ಪಿಎಸ್ಐ ಸುಧಾ ಅಘನಾಶಿನಿ, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ವಿನಯ್ ಕುಮಾರ್, ರಿಕ್ಷಾ ಚಾಲಕ ಮಾಲಕ ಸಂಘದ ಪದಾಧಿಕಾರಿಗಳು, ರಿಕ್ಷಾ ಮಾಲಕ ಚಾಲಕರು ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಮುಂದಿನ ವಿಧಾನಸಭೆ ಚುನಾವಣೆಗೆ ಹಳಿಯಾಳ್ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧಿಸುವುದು ಖಚಿತವಾಗಿದ್ದು, ಯಾವ ಪಕ್ಷದಿಂದ ಎಂಬುದು ಇನ್ನೂ ಅಂತಿಮವಾಗಿಲ್ಲ ಎಂದು ವಿಧಾನ ಪರಿಷತ್ ಮಾಜಿ ಸದಸ್ಯ ಎಸ್ಎಲ್ ಘೋಟ್ನೇಕರ್ ಶಿರ್ಸಿಯಲ್ಲಿ ಶನಿವಾರ ಹೇಳಿದ್ದಾರೆ. Sirsi ನಗರದಲ್ಲಿ ಶನಿವಾರ ಪತ್ರಕರ್ತರ ಜೊತೆ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ನೀಡಿದ್ರೆ ಅಲ್ಲಿಂದಲೇ ಸ್ಪರ್ಧಿಸುವ ಇರಾದೆ ಇದೆ. ಅದಕ್ಕೆ ಪಕ್ಷದ ಹೈಕಮಾಂಡ್ ಏನೆನ್ನುತ್ತಾರೆ ನೋಡಬೇಕಿದೆ. ಇದರ ನಡುವೆ ಬಿಜೆಪಿ ಸೇರುವ ಸಂಬಂಧ ಚಿಂತನೆ ನಡೆಸುತ್ತಿದ್ದು, 3 ತಿಂಗಳು ಕಾದು ನಂತರ ನಿರ್ಣಯ ಕೈಗೊಳ್ಳುತ್ತೇನೆ ಎಂದರು. ಇತ್ತೀಚೆಗೆ ನನ್ನ ವಿರುದ್ಧ ಹಲವಾರು ಪ್ರಕರಣ ದಾಖಲಾಗ್ತಿದೆ. ಆದರೆ ಅಂಥ ಪ್ರಕರಣಗಳಿಂದ ನಾನು ಹೆದರೋದಿಲ್ಲ, ಅವನ್ನ ಸಮರ್ಥವಾಗಿ ಎದುರಿಸ್ತೇನೆ. ಈಗ ನನ್ನ ಬಳಿ ಅಧಿಕಾರವಿಲ್ಲ. ಹೀಗಾಗಿ ಅಧಿಕಾರ ಇಲ್ಲದ ವೇಳೆ ಎಲ್ಲರೂ ಕಲ್ಲು ಹೊಡೆಯುವವರೇ ಆಗಿದ್ದಾರೆ. ಅದಕ್ಕೆ ಜಗ್ಗುವುದಿಲ್ಲ ಎಂದರು. ಮರಾಠ ಸಮುದಾಯದಲ್ಲಿ ಎರಡು ಬಣವಿಲ್ಲ. ಆದ್ರೆ ಕೆಲ ಕುತಂತ್ರಿಗಳು ಅವರದ್ದೇ ಆದ ಒಂದು ಬಣ ಮಾಡಿಕೊಂಡು ನನ್ನ ವಿರುದ್ಧ ಷಡ್ಯಂತ್ರ ಮಾಡ್ತಿದ್ದಾರೆ ಎಂದು ಹೇಳಿದ್ರು.
ಅವ್ರು ನೋಡ್ಬೇಕಲ್ಲ, ಯಾವ ಕಾಂಗ್ರೆಸ್ ಅವ್ರು ಏನು ಹೈಕಮಾಂಡ್ ಏನು ಡಿಸಿಷನ್ ಕೊಡ್ತಾರೆ ಅದ್ರ ಮೇಲೆ ಡಿಪೆಂಡ್. ಅವ್ರು ಕೊಡೋರು ಕೊಡ್ತಾರೆ, ಹಂಗೇನಿಲ್ಲ. ಇನ್ನೂ ನಾನು ಏನೂ ಡಿಸಿಷನ್ ತೊಗೊಂಡಿಲ್ಲ. 3 ತಿಂಗಳಾದ್ಮೇಲೆ ಡಿಸಿಷನ್ ತೊಗೊಂಡೇನೆ. ಯಾವುದು ಕೇಸ್ ಬಂದರೂ ಅದನ್ನು ಫೇಸ್ ಮಾಡ್ತೇನೆ. ಮತ್ತು ಕೇಸನ್ನು ಏನು ಕಾಯ್ದೆ ಕಾನೂನು ಪ್ರಕಾರ ಏನು ಆ್ಯಕ್ಷನ್ ತೊಗೋತಾರೆ ಆ ಪ್ರಕಾರ ನಾನು ಏನು ಅದಕ್ಕೆ ಒಪ್ಪಿಗೆ ಕೊಡ್ತೇನೆ. ಮತ್ತು ಮುಂದೆ ಕೇಸುಗಳು ಇದೇ ರೀತಿ ಈಗೇನು ಏನಾಗೈತಿ, ನನ್ನ ಕಡೆ ಅಧಿಕಾರ ಇಲ್ಲ. ಈಗೆಲ್ಲ ಕಲ್ಲು ಹೊಡೆಯವರು ಜಾಸ್ತಿ ಆಗ್ಯಾರ. ಅದಕ್ಕೆ ಯಾರು ಎಷ್ಟು ಕಲ್ಲು ಹಿಡಿದ್ರು ಹೊಡೀಲಿ, ಆದರೂ ನಾನು ಅದೇ ಇದಕ್ಕೆ ನಾ ಹೆದರುವುದಿಲ್ಲ. ನಮ್ಮ ಸಮಾಜದಲ್ಲಿ ಎರಡು ಬಣ, ಕೆಲವರು ಕುತಂತ್ರಿಗಳು ಮಾತ್ರ ಸಮಾಜದಲ್ಲಿ ಒಂದು ಬಣ ಐತಿ, ಬಾಕಿದೆಲ್ಲ ನಮ್ಮ ಸಮಾಜ ಒಂದೈತಿ. ನಾನು ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಯಾವುದೇ ಪರಿಸ್ಥಿತಿ ಒಳಗೆ ನಾನು ನಿಲ್ಲೇ ನಿಲ್ತೇನೆ. ಈಗಾಗಲೇ ನಾವು ಇದರಲ್ಲಿ ನಾನು ನಿಲ್ತೇನೆ ಅಂತ ಘೋಷಣೆ ಮಾಡೇನೆ, ಆ ಪ್ರಕಾರ ನಾನು ನಿಲ್ತೇನೆ.
ರಾಜ್ಯ ಪ್ರಸಿದ್ಧ ಬನವಾಸಿಯ ಕದಂಬೋತ್ಸವ ಆಚರಣೆ ಸದ್ಯಕ್ಕಿಲ್ಲ. ಇನ್ನೇನು 2 ತಿಂಗಳಲ್ಲಿ ಮಳೆಗಾಲ ಪ್ರಾರಂಭವಾಗುತ್ತದೆ. ಅದರಿಂದ ಕದಂಬೋತ್ಸವವನ್ನು ಮಳೆಗಾಲದ ನಂತರ ಆಚರಿಸಲು ಚಿಂತನೆ ನಡೆಸುತ್ತೇವೆ ಎಂದು ಕಾರ್ಮಿಕ ಸಚಿವ ಶಿವರಾಮ್ ಹೆಬ್ಬಾರ್ ಶಿರ್ಸಿಯಲ್ಲಿ ತಿಳಿಸಿದ್ದಾರೆ. ಶಿರ್ಸಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕದಂಬೋತ್ಸವಕ್ಕೆ ಸಾಕಷ್ಟು ಪೂರ್ವ ತಯಾರಿಗಳು ನಡೆಸಬೇಕಾಗುತ್ತದೆ. ಕೋವಿಡ್ ಕಾರಣಗಳಿಂದ ಕದಂಬೋತ್ಸವ ಆಚರಣೆ ನಡೆದಿಲ್ಲ. ಮಳೆಗಾಲದ ನಂತರ ಕದಂಬೋತ್ಸವ ಆಚರಣೆ ಮಾಡಲಾಗುವುದು ಎಂದರು. ಸಚಿವ ಸಂಪುಟ ವಿಸ್ತರಣೆ ಬಗ್ಗೆ ಮಾತನಾಡಿದ ಅವರು, ಸಚಿವ ಸಂಪುಟ ವಿಸ್ತರಣೆ ಮುಖ್ಯಮಂತ್ರಿಗಳಿಗೆ, ವರಿಷ್ಠರಿಗೆ ಬಿಟ್ಟ ವಿಚಾರ. ಮುಂಬರುವ ಚುನಾವಣೆಯನ್ನ ಗಮನದಲ್ಲಿಟ್ಟುಕೊಂಡು ವಿಸ್ತರಣೆ ಮಾಡುವ ಸಾಧ್ಯತೆ ಇದೆ. ಸಚಿವ ಸಂಪುಟ ವಿಸ್ತರಣೆಯಿಂದ ಯಾವುದೇ ರೀತಿಯ ಭಿನ್ನಾಭಿಪ್ರಾಯಗಳು ಬರೋದಿಲ್ಲ. ಯಾವುದೇ ಕಾರಣಕ್ಕೂ ಅವಧಿಪೂರ್ವ ಚುನಾವಣೆ ರಾಜ್ಯದಲ್ಲಿ ನಡೆಯೋದಿಲ್ಲ. ಅಂತಹ ಸಂದರ್ಭಗಳು ಉದ್ಭವ ಆಗುವ ಸಾಧ್ಯತೆಗಳು ಇಲ್ಲವೇ ಇಲ್ಲ ಎಂದರು. ಹಾವೇರಿ ಜಿಲ್ಲೆಯ ಉಸ್ತುವಾರಿಯ ಜವಾಬ್ದಾರಿ ಜೊತೆ ನನ್ನ ಕ್ಷೇತ್ರದ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ನೀಡುತ್ತಿದ್ದೇನೆ. ಸರ್ಕಾರ ಮತ್ತು ಪಕ್ಷ ನನಗೆ ನೀಡಿದ ಜವಾಬ್ದಾರಿಯನ್ನ ಸಮರ್ಥವಾಗಿ ನಿಭಾಯಿಸುತ್ತಿದ್ದೇನೆ ಎಂಬ ತೃಪ್ತಿ ನನಗಿದೆ. ನನ್ನ ಸಾಮರ್ಥ್ಯಕ್ಕಿಂತ ಹೆಚ್ಚಿನ ಅಧಿಕಾರದ ಆಸೆಯನ್ನ ಯಾವತ್ತೂ ಬಯಸಲಿಲ್ಲ, ಮುಂದೆಯೂ ಬಯಸೋದಿಲ್ಲ ಎಂದರು.
ಕದಂಬೋತ್ಸವವೂ ಸೇರಿದಂತೆ ಇಡೀ ಕರ್ನಾಟಕ ರಾಜ್ಯದಲ್ಲಿದ್ದಂಥ ಯಾವ ಉತ್ಸವಗಳು ಕೋವಿಡ್ ಹಿನ್ನೆಲೆಯಲ್ಲಿ ಮಾಡಲಿಲ್ಲ. ಈ ವರ್ಷ ಈಗಾಗಲೇ ಮಾರ್ಚ್ ತಿಂಗಳ ಕೊನೆಯಲ್ಲಿದ್ದೇವೆ, ಏಪ್ರಿಲ್ ತಿಂಗಳ ಕೊನೆಯಲ್ಲಿದ್ದೇವೆ. ಈ ವರ್ಷ ಈ ಒಂದು ತಿಂಗಳೊಳಗೆ ಕದಂಬೋತ್ಸವದ ಪ್ರಿಪ್ರೇಷನ್ ಆಗಿಲ್ಲ, ತಯಾರಿನೂ ಆಗಿಲ್ಲ. ಹಾಗಾಗಿ ಮಳೆಗಾಲ ಮುಗಿದ ನಂತರದಲ್ಲೇ ಕದಂಬೋತ್ಸವದ ಬಗ್ಗೆ ಯೋಚನೆ ಮಾಡ್ತೇವೆ ಹೊರತು ಈ ವರ್ಷ ಕದಂಬೋತ್ಸವ ಮಾಡ್ತಕ್ಕಂಥ ಸಾಧ್ಯತೆ ತುಂಬ ಕಡಿಮೆ ಇದೆ. ಆದರೂ ಕನ್ನಡ ಸಂಸ್ಕೃತಿ ಸಚಿವರ ಜೊತೆ ಚರ್ಚೆ ಮಾಡ್ತೀವಿ. ಆದರೆ ಮಳೆಗಾಲ ಸಮೀಪ ಇರೋದ್ರಿಂದ ಏಪ್ರಿಲ್ ಎರಡನೇ ವಾರದಲ್ಲಿದ್ದೇವೆ ನಾವು. ಇನ್ನು ಕದಂಬೋತ್ಸವವನ್ನು ಪ್ರಿಪ್ರೇಷನ್ ಮಾಡಿ ಕದಂಬೋತ್ಸವ ಮಾಡ್ತಕ್ಕಂಥದ್ದು, ಈ ಮಳೆಗಳನ್ನು ನಂಬಿ ಉತ್ಸವದ ತಯಾರಿ ಮಾಡ್ತಕ್ಕಂಥದ್ದು ಸುಲಭ ಸಾಧ್ಯ. ಕದಂಬೋತ್ಸವ ಮಾಡೋದಾದ್ರೆ ನಾವು ಯಾವಾಗಲೂ ಜನವರಿ ಮತ್ತು ಫೆಬ್ರವರಿ ಈ 2 ತಿಂಗಳಲ್ಲೇ ಮಾಡ್ತೇವೆ ಯಾವಾಗಲೂ. ಹಾಗಾಗಿ ಕದಂಬೋತ್ಸವ ಈ ಸಲ ಮಾಡ್ತಕ್ಕಂಥದ್ದು ಕಷ್ಟ ಸಾಧ್ಯ. ಕಾರಣ ನಮಗೆ ಕೋವಿಡ್ನಿಂದ ಹೊರಗೆ ಬಂದಿದ್ದೇ ನಾವು ಫೆಬ್ರವರಿ 14ನೇ ತಾರೀಕು. ಹಾಗಾಗಿ ಕೋವಿಡ್ ಹಿನ್ನೆಲೆಯಲ್ಲಿ ಫೆಬ್ರವರಿ 12ನೇ ತಾರೀಕೊಳಗೆ ನಾವು ಯಾವುದನ್ನು ಕದಂಬೋತ್ಸವ ಘೋಷಣೆ ಮಾಡ್ತಕ್ಕಂಥ ಸ್ಥಿತಿಯಲ್ಲಿ ಇರಲಿಲ್ಲ. ಫೆಬ್ರವರಿ 14 ನಂತರ ಕೋವಿಡ್ ಮಾಡುವುದು ನಮ್ಗೆ ಮಾರ್ಚ್ ಏಪ್ರಿಲ್ಗೆ ಇವತ್ತು ಕೋವಿಡ್ ಮುಗಿದಿದೆ. ಅದೇ ಕದಂಬೋತ್ಸವ ಘೋಷಣೆ ಮಾಡಲಿಕ್ಕೆ ಸರಿಯಾದ ಸಮಯ ಇಲ್ಲ. ಹಾಗಾಗಿ ಮುಂದಿನ ವರ್ಷ ಕದಂಬೋತ್ಸವ ಆಗುತ್ತೆ.
ಬಸವರಾಜ ಬೊಮ್ಮಾಯಿಯವರೇ, ಈ ರಾಜ್ಯಕ್ಕೆ ಮುಖ್ಯಮಂತ್ರಿ ನೀವೇನಾ? ಸರ್ಕಾರ ನೀವೇ ನಡೆಸ್ತಿದ್ದೀರಾ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷ ಕೋಡಿಹಳ್ಳಿ ಪ್ರಶ್ನಿಸಿದರು. ಸಿದ್ದಾಪುರ ತಾಲೂಕು ರೈತ ಸಂಘದ ಅಧ್ಯಕ್ಷ ವೀರಭದ್ರ ನಾಯ್ಕ್ ಮನೆಯಲ್ಲಿ ಶನಿವಾರ ಸುದ್ದಿಗಾರರೊಂದಿಗೆ ಮಾತನಾಡಿ, ಸರ್ಕಾರ ಹಾಗೂ ಆಡಳಿತ ಪಕ್ಷದ ಅಂಗಸಂಸ್ಥೆಗಳೇ ಬೇಡದ ವಿಚಾರಕ್ಕೆ ಜನರನ್ನ ದಾರಿ ತಪ್ಪಿಸಿ ಧರ್ಮ ರಾಜಕಾರಣ ಮಾಡ್ತಿದ್ದಾರೆ. ಯಾವ ರೀತಿ ಮಾಂಸ ತಿನ್ಬೇಕು ಎನ್ನುವುದು ಅವರವರ ಭಾವನೆಗೆ ಬಿಟ್ಟಿದ್ದು, ನೀವ್ಯಾರೀ ಅದನ್ನ ಕೇಳಲು ಎಂದು ಪ್ರಶ್ನಿಸಿದ್ರು. ವಿರೋಧ ಪಕ್ಷದ 40% ಕಮಿಷನ್ ಸರ್ಕಾರ ಎಂಬ ಹೇಳಿಕೆಗೆ ಮುಖ್ಯಮಂತ್ರಿ ಭ್ರಷ್ಟಾಚಾರವನ್ನ ಡಿಪೆಂಡ್ ಮಾಡಿಕೊಂಡಿರೋದು ಭ್ರಷ್ಟಾಚಾರದ ಸರ್ಕಾರ ಎಂದು ಸಾಬೀತಾಗಿದೆ. ಭ್ರಷ್ಟ ಸರ್ಕಾರದ ಭ್ರಷ್ಟ ಮುಖ್ಯಮಂತ್ರಿ ನೀವಾಗಲ್ವಾ? ಪೆಟ್ರೋಲ್ ಡೀಸೆಲ್ ದರ ಏರಿಕೆಯಿಂದ ರೈತರು ಹಾಗೂ ಬಡವರು ಜರ್ಜರಿತರಾಗಿದ್ದಾರೆ. ನೀವು ಕಾರ್ಪೊರೇಟ್ ಕಂಪನಿಗಳ ಗುಲಾಮರಾಗ್ತಿದ್ದೀರಿ. ದೇಶದ ಕೈಗಾರಿಕೆ, ವಾಣಿಜ್ಯ, ಸೇವಾ ವಲಯವನ್ನ ಕೇಂದ್ರ ಸರ್ಕಾರ ಕರೆದು ಖಾಸಗಿ ಉದ್ಯಮಿಗಳಿಗೆ ಮಾರಾಟ ಮಾಡ್ತಿದ್ದಾರೆ. ಬಂಡವಾಳಶಾಹಿ ರಾಷ್ಟ್ರ ಮಾಡಲು ಹೊರಟಿದ್ದಾರೆ. ರೈತರು ಹಿಂದೂಗಳಲ್ವಾ? ಹಿಂದೂ ಸಂಘಟನೆಗಳು ರೈತನ ಪರ ಬೀದಿಗಿಳಿದಿದ್ದು ನೋಡಿದ್ದೀರಾ? ಕೇವಲ ಮತಕ್ಕಾಗಿ ಹಿಂದುತ್ವದ ಜಪ ಮಾಡ್ತಿದ್ದಾರೆ ಎಂದ ಅವರು, ಸರ್ಕಾರಕ್ಕೆ ಯೋಗ್ಯತೆ ಇಲ್ಲ ಎಂದ್ರೆ ಬಾಯಿ ಮುಚ್ಚಿಕೊಂಡು ಕೂರ್ಬೇಕು. ಮಾಂಸ ತಿನ್ನೋದು ಅವರವರ ಭಾವನೆಗೆ ಬಿಟ್ಟಿದ್ದು, ನೀವ್ಯಾರು ಕೇಳುವವರು ಎಂದು ಪ್ರಶ್ನಿಸಿದ್ರು. ರೈತ ಸಂಘ ಪರ್ಯಾಯ ರಾಜಕಾರಣ ಹುಡುಕಿಕೊಳ್ಳೋದು ಅನಿವಾರ್ಯವಾಗಿದೆ. ಮಮತಾ ಬ್ಯಾನರ್ಜಿ ಆಪ್ ಕಡೆಯಿಂದಲೂ ಆಹ್ವಾನ ಬರ್ತಿದೆ. ಏಪ್ರಿಲ್ 21ರಂದು ಬೆಂಗಳೂರಿನಲ್ಲಿ ನಡೆಯುವ ಸಮಾವೇಶದ ನಂತರ ಯೋಚಿಸಿ ತೀರ್ಮಾನ ಕೈಗೊಳ್ಳಲಾಗುವುದು. ಜನ ಎಲ್ಲಿಯವರೆಗೆ ಬೀದಿಗೆ ಬರೋದಿಲ್ವೋ ಅಲ್ಲಿಯವರೆಗೆ ಈ ರೀತಿಯ ರಾಜಕಾರಣ ನಡೆಯುತ್ತಲೇ ಇರುತ್ತದೆ ಎಂದು ಕೋಡಿಹಳ್ಳಿ ಚಂದ್ರಶೇಖರ್ ಹೇಳಿದರು.
ಈ ರಾಜ್ಯಕ್ಕೆ ಮುಖ್ಯಮಂತ್ರಿ ನೀವೇನಾ ಅಥವಾ ಸರ್ಕಾರ ನೀವು ನಡೆಸ್ತಾ ಇದ್ದೀರಾ? ಯಾಕೆಂದ್ರೆ ಒಂದು ಸರ್ಕಾರದ ವಿರುದ್ಧ ಏನು ಚಟುವಟಿಕೆಗಳನ್ನ ನಡೆಸಿ ಒಂದು ಜನರ ಭಾವನೆಯನ್ನ ಕೆರಳಿಸ್ತಕ್ಕಂತ ಕೆಲಸವನ್ನ ವಿರೋಧ ಪಕ್ಷಗಳು ಮಾಡ್ತಾರೆ. ಅದ್ರ ಬದಲಿಗೆ ಸರ್ಕಾರವೇ ಅಶಾಂತಿಯನ್ನು ಉಂಟು ಮಾಡುವಂತ ಸರ್ಕಾರದ ಭಾರತೀಯ ಜನತಾ ಪಕ್ಷದ ಅಂಗ ಸಂಸ್ಥೆಗಳು ಅನೇಕ ಚಟುವಟಿಕೆಗಳನ್ನ ನಡೆಸ್ತಾ ಇವತ್ತು ಸರ್ಕಾರ ಅನೇಕ ಸಮಸ್ಯೆಗಳ ನಡುವೆ ತಂದು ನಿಲ್ಲಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದನ್ನ ನಾನು ಮೊದಲನೇದಾಗಿ ಖಂಡಿಸ್ತೇನೆ. ವಿರೋಧ ಪಕ್ಷದವರು ಒಂದು ಸಬ್ಮಿಷನ್ ಮಾಡ್ತಾರೆ ವಿಧಾನಸಭೆಯಲ್ಲಿ, ನಿಮ್ದು 40% ಗವರ್ಮೆಂಟ್ ನೋಡಿ, ನಮ್ಮ ಕ್ಲಾಸ್ 1 ಕಾಂಟ್ರಾಕ್ಟರ್ಗಳು ಪ್ರೈಮ್ ಮಿನಿಸ್ಟರ್ಗೆ ಕಂಪ್ಲೇಂಟ್ ಮಾಡಿದ್ದಾರೆ, ಇಂಥವ್ರು ನೀವು 40% ಡಿಮ್ಯಾಂಡ್ ಇಟ್ಟಿದ್ರಿ ನಿಮ್ಮ ಸರ್ಕಾರದಲ್ಲಿ, ನಿಮ್ದು 40% ಗವರ್ಮೆಂಟ್ ಅಂತೆ. ನಾ ಅಂದ್ಕೊಂಡಿದ್ದೆ ಇದು ಸತ್ಯಕ್ಕೆ ದೂರವಾದ ಸಂಗತಿ, ಇದು ಸತ್ಯವಲ್ಲ, ಇದು ಆರೋಪ ಇದು ಅಂತ ಹೇಳಿ ಸಾಮಾನ್ಯವಾಗಿ ಆಡಳಿತ ಮಾಡೋರು ಆ ತರದ ಉತ್ತರ ಕೊಡ್ತಾರೆ. ಆದ್ರೆ ಮುಖ್ಯಮಂತ್ರಿ ಹೇಳಿಕೆ ಹೇಗಿತ್ತು ಅಂದ್ರೆ, ನೀವೇ ಅಲ್ವಾ ಪ್ರಾರಂಭ ಮಾಡಿದ್ದು ಕಮಿಷನ್ ಅಂದ್ರೆ ಕಾಂಗ್ರೆಸ್ನವ್ರನ್ನ ತೋರಿಸಿ ಹೇಳೋದು, ನೀವು ಪ್ರಾರಂಭ ಮಾಡಿದ್ರಿ, ನಾವು ಮುಂದುವರಿಸ್ತಾ ಇದೀವಿ. ಅಧಿಕೃತವಾಗಿ ಭ್ರಷ್ಟಾಚಾರವನ್ನ ಒಬ್ಬ ಮುಖ್ಯಮಂತ್ರಿ ಡಿಪೆಂಡ್ ಮಾಡ್ಕೊಂಡು ಮಾತಾಡೋದು ಅಂದ್ರೆ ಭ್ರಷ್ಟಾಚಾರದ ಸರ್ಕಾರ ಇದು ಅಂತ ಹೇಳಿ ಮುಖ್ಯಮಂತ್ರಿಯೇ ಘೋಷಣೆ ಮಾಡ್ಕೊಂಡ.
ಈ ವೇಳೆ ರೈತ ಸಂಘದ ಸಿದ್ದಾಪುರ ತಾಲೂಕಾಧ್ಯಕ್ಷ ವೀರಭದ್ರ ನಾಯ್ಕ್, ರಾಜ್ಯ ಸಂಘದ ಕಾರ್ಯಾಧ್ಯಕ್ಷ ಮಂಜುನಾಥ್ ಗೌಡ, ಉಮೇಶ್ ಪಾಟೀಲ್, ಸೊರಬ ಅಧ್ಯಕ್ಷ ಈಶ್ವರಪ್ಪ, ಸಿದ್ದಾಪುರ ಗೌರವಾಧ್ಯಕ್ಷ ತಿಮ್ಮಣ್ಣ ನಾಯ್ಕ್ ಉಪಸ್ಥಿತರಿದ್ದರು. ಕಾರವಾರ ತಾಲೂಕಿನ ದೇವಳಮಕ್ಕಿ ಗ್ರಾಮದ ಶ್ರೀ ದತ್ತಾತ್ರೇಯ ದೇವರ ವಾರ್ಷಿಕ ರಥೋತ್ಸವ ಹಾಗೂ ರಂಗಮಂದಿರ ಉದ್ಘಾಟನಾ ಸಮಾರಂಭ ಶುಕ್ರವಾರದಂದು ವಿಜೃಂಭಣೆಯಿಂದ ನಡೆಯಿತು. ಅಂದು ಬೆಳಿಗ್ಗೆ ಭಕ್ತಾದಿಗಳಿಂದ ಭಿಕ್ಷಾಟನೆ, ತದನಂತರ ದೇವರ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದವು. ರಥಾರೋಹಣ ಪೂಜೆ ಹಾಗೂ ದೇವರ ಮಹಾಪೂಜೆ ನಂತರ ಕೇಶವ ರಾಮಚಂದ್ರ ಕುಡ್ತರ್ಕರ್ ದೇವಳಮಕ್ಕಿಯವರಿಂದ ಭಕ್ತಾದಿಗಳಿಗೆ ಸಾರ್ವಜನಿಕ ಅನ್ನಸಂತರ್ಪಣೆ ಹಮ್ಮಿಕೊಳ್ಳಲಾಗಿತ್ತು. ಬಳಿಕ ರಾತ್ರಿ ದತ್ತಾತ್ರೇಯ ದೇವರ ವಾರ್ಷಿಕ ರಥಾರೋಹಣ ಮತ್ತು ದೇವರ ಮಹಾಪೂಜೆ ನಂತರ ದಿವಂಗತ ರಮಾಬಾಯಿ ಮತ್ತು ದಿವಂಗತ ಗೋವಿಂದ್ ಶೇಟ್ ಇವರ ಸ್ಮರಣಾರ್ಥವಾಗಿ ಅಶೋಕ್ ಶೇಟ್ ದೇವಳಮಕ್ಕಿ ಅವರು ಸ್ವಂತ ಹಣದಲ್ಲಿ ಕಟ್ಟಿರುವ ಭವ್ಯ ದತ್ತಾತ್ರೇಯ ರಂಗಮಂದಿರದ ಉದ್ಘಾಟನಾ ಸಮಾರಂಭ ನಡೆಯಿತು. ಈ ಸಂದರ್ಭದಲ್ಲಿ ಸ್ಥಳೀಯ ಗಣ್ಯ ವ್ಯಕ್ತಿಗಳಿಗೆ ಸನ್ಮಾನ ಮಾಡಲಾಯಿತು. ನಂತರ ಅದೇ ದಿನ ರಾತ್ರಿ ವೈಶ್ಯವಾಣಿ ಸಮಾಜ ಶಿರವಾಡಿಯವರ ವತಿಯಿಂದ ಹಾಗೂ ಗ್ರಾಮದೇವತಾ ಗ್ರಾಮದೇವಿ ನವ್ಯನಾಟ್ಯ ಮಂಡಳಿ ನೀವಳ್ಳಿ ಇವರು ಅರ್ಪಿಸುವ ಜೆಡಿ ಗೋವಿಂದಕುಮಾರ್ ಅಮದಳ್ಳಿ ವಿರಚಿತ ಹೃದಯ ಮೀಟಿದ ಕೋಗಿಲೆ ಎಂಬ ಕನ್ನಡ ನಾಟಕ ಪ್ರದರ್ಶಿಸಲಾಯಿತು. ಈ ರಥೋತ್ಸವದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ದೇವರ ದರ್ಶನವನ್ನ ಪಡೆದರು. Uttarakannada ಜಿಲ್ಲೆಯಲ್ಲಿ ನಡೆದ ಸ್ವಾತಂತ್ರ್ಯ ಚಳುವಳಿಯ ಕಥಾಹಂದರ ಹೊಂದಿರುವ ರಾಗಂ ಕಾದಂಬರಿ ಆಧಾರಿತ ದಂಡಿ ಚಲನಚಿತ್ರ ಸ್ವಾತಂತ್ರ್ಯ ಹೋರಾಟದ ಪುಣ್ಯಭೂಮಿ ಎಂದು ಕರೆಯಲ್ಪಡುವ ಅಂಕೋಲಾದಲ್ಲಿ ಬಿಡುಗಡೆಗೊಂಡಿತು. ಅಂಕೋಲಾದ ಸಮರ್ಥ ಚಲನಚಿತ್ರ ಮಂದಿರದಲ್ಲಿ ಹಿರಿಯ ಸಾಹಿತಿ ಶಾಂತಾರಾಮ್ ನಾಯಕ್ ಹಿಚ್ಕಡ ದೀಪ ಬೆಳಗಿಸಿ ಚಲನಚಿತ್ರ ಬಿಡುಗಡೆ ಸಮಾರಂಭವನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಸ್ವಾತಂತ್ರ್ಯಕ್ಕಾಗಿ Uttarakannada ಜಿಲ್ಲೆಯ ವಿಶೇಷವಾಗಿ ಅಂಕೋಲಾ ತಾಲೂಕಿನ ಜನರು ನಡೆಸಿರುವ ತ್ಯಾಗ ಬಲಿದಾನದ ಕುರಿತು ಇಂದಿನ ಪೀಳಿಗೆಗೆ ಮಾಹಿತಿಯ ಕೊರತೆ ಇದ್ದು, ಈ ಭಾಗದ ಉಪ್ಪಿನ ಸತ್ಯಾಗ್ರಹದ ಕಥೆಯನ್ನ ಚಲನಚಿತ್ರದ ಮೂಲಕ ಹೊರತಂದು ಎಲ್ಲೆಡೆ ತಲುಪುವಂತೆ ಮಾಡಿದ ಚಿತ್ರತಂಡದ ಪ್ರಯತ್ನ ಶ್ಲಾಘನೀಯ ಎಂದರು. ಅಂಕೋಲಾ ಸುತ್ತಮುತ್ತಲಿನ ಮತ್ತು ಜಿಲ್ಲೆಯ ಸ್ವಾತಂತ್ರ್ಯ ಹೋರಾಟದ ಇತಿಹಾಸ ಪಠ್ಯಕ್ರಮದಲ್ಲಿ ಅಳವಡಿಸುವ ಅಗತ್ಯತೆ ಇದ್ದು, ಆ ದಿಶೆಯಲ್ಲಿ ಚಿಂತನೆ ನಡೆಯಲಿ ಎಂದರು.
ಇವತ್ತು ಸ್ವಾತಂತ್ರ್ಯ ಸಿಕ್ಕಿ 75 ವರ್ಷಗಳಾದರೂ ಕೂಡ ಸ್ವಾತಂತ್ರ್ಯ ಯಾರಿಗೆ ಬಂದಿದೆ, ಎಲ್ಲಿಗೆ ಬಂದಿದೆ ಎಂಬ ಪ್ರಶ್ನೆ ಇದೆ ನಮ್ಮ ಜನರಲ್ಲಿ. ಬಹುತೇಕವಾಗಿ ಸ್ವಾತಂತ್ರ್ಯ ಹೋರಾಟದ ಕತೆ ಇವತ್ತು ಜಗತ್ತಿನಲ್ಲಿ ಮರೆತವರ ಕಥೆಯಾಗಿ ಒಂದು ರೀತಿಯ ವಿಸ್ಮೃತಿಗೆ ಸಂದಿದೆ.
ಕಥೆಗಾರ ರಾಮಕೃಷ್ಣ ಗುಂದಿ ಮಾತನಾಡಿ, ಒಂದು ಉತ್ತಮ ಕಥಾಹಂದರ ಹೊಂದಿರುವ ದಂಡಿ ಚಲನಚಿತ್ರ ಪ್ರತಿಯೊಬ್ಬರೂ ವೀಕ್ಷಿಸಿ ಪ್ರೋತ್ಸಾಹ ನೀಡಬೇಕೆಂದು ಹೇಳಿದರು.
ಜಿಲ್ಲೆಯ ಹೋರಾಟಕ್ಕೆ ಒಂದು ಗೌರವವನ್ನು ತಂದುಕೊಟ್ಟಂತೆ ಆಗಿದೆ. ಅದಕ್ಕಾಗಿ ಮತ್ತು ಅದನ್ನು ಚಿತ್ರವಾಗಿ ನಿರೂಪಿಸಿದ ನಿರ್ದೇಶಕರು, ನಾಯಕ ನಾಯಕಿ ಮತ್ತು ಎಲ್ಲ ಕಲಾವಿದರು, ತಂತ್ರಜ್ಞರು ಎಲ್ಲರಿಗೂ ಕೂಡ ನಾವು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತೇವೆ. ಈ ಚಿತ್ರವನ್ನು ನಮ್ಮ ಜಿಲ್ಲೆಯ ಜನ ಅತ್ಯಂತ ಪ್ರೀತಿಯಿಂದ.
ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ ಮಾತನಾಡಿ, ದಂಡಿ ಚಲನಚಿತ್ರದ ಕುರಿತಂತೆ ಸಂವಾದ ಕಾರ್ಯಕ್ರಮವನ್ನು ಮುಂದಿನ ದಿನಗಳಲ್ಲಿ ಕಸಾಪ ವತಿಯಿಂದ ಹಮ್ಮಿಕೊಳ್ಳಲಾಗುವುದು ಎಂದರು. ಸಾಹಿತಿ ಮೋಹನ್ ಹಬ್ಬು, ಬಿಜೆಪಿ ಮಂಡಲಾಧ್ಯಕ್ಷ ಸಂಜಯ್ ನಾಯ್ಕ್, ಕಾರವಾರ ಅಂಕೋಲಾ ಕ್ಷೇತ್ರದ ಶಾಸಕಿ ರೂಪಾಲಿ ನಾಯ್ಕ್ ದಂಡಿ ಚಿತ್ರದ ಯಶಸ್ಸಿಗೆ ಶುಭ ಕೋರಿದ ಸಂದೇಶ ಓದಿದ್ರು. ಸೈಂಟ್ ಮಿಲಾಗ್ರಿಸ್ ಸೌಹಾರ್ದ ಸಹಕಾರಿಯ ವ್ಯವಸ್ಥಾಪಕ ನಿರ್ದೇಶಕ ಜಾರ್ಜ್ ಫರ್ನಾಂಡಿಸ್ ಮೊದಲಾದವರು ಚಲನಚಿತ್ರಕ್ಕೆ ಶುಭ ಹಾರೈಸಿದರು. ಚಲನಚಿತ್ರ ನಿರ್ಮಾಪಕಿ ಉಷಾರಾಣಿ, ನಾಯಕ ಯುವಾನ್ ದೇವಾ, ನಾಯಕಿ ಶಾಲಿನಿ ಭಟ್, ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷೆ ಜಯಾ ನಾಯ್ಕ್, ಜಿಲ್ಲಾ ಪ್ರಾಥಮಿಕ ಶಾಲೆ ಶಿಕ್ಷಕರ ಸಂಘದ ಅಧ್ಯಕ್ಷ ಆನಂದ್ ಗಾಂವ್ಕರ್, ರಾಜೇಶ್ವರಿ ಕೇಣಿಕರ್, ಹಾಲಕ್ಕಿ ಕಲಾವಿದೆ ಲಕ್ಷ್ಮೀಗೌಡ, ವೆಂಕಟೇಶ್ ಮೇಸ್ತಾ, ಚಲನಚಿತ್ರ ನಿರ್ದೇಶಕ ವಿಶಾಲ್ ರಾಜ್ ಮುಂತಾದವರು ಇದ್ದರು. ದಂಡಿ ಚಲನಚಿತ್ರ ಬಿಡುಗಡೆ ಪ್ರಯುಕ್ತ ಚಿತ್ರತಂಡದವರು ಪಟ್ಟಣದ ಸ್ವಾತಂತ್ರ್ಯ ಸಂಗ್ರಾಮ ಭವನದ ಆವರಣದಲ್ಲಿ ಮಹಾತ್ಮ ಗಾಂಧೀಜಿ ಮತ್ತು ಸ್ವಾತಂತ್ರ್ಯ ಹೋರಾಟಗಾರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಗೌರವ ಸಲ್ಲಿಸಿ ಅಲ್ಲಿಂದ ಸಮರ್ಥ ಚಿತ್ರಮಂದಿರದವರೆಗೆ ಆಕರ್ಷಕ ಮೆರವಣಿಗೆ ನಡೆಸಲಾಯಿತು. ಚಲನಚಿತ್ರ ತಂಡಕ್ಕೆ ಆರತಿಯನ್ನ ಬೆಳಗಿ ಸಾಂಪ್ರದಾಯಿಕವಾಗಿ ಬರಮಾಡಿಕೊಳ್ಳಲಾಯಿತು. ಹಾಲಕ್ಕಿ ಮಹಿಳೆಯರು, ಯಕ್ಷಗಾನ ವೇಷಧಾರಿಗಳು, ಆಟೋರಿಕ್ಷಾ ಚಾಲಕರು ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.